ಬಂಧುಗಳೇ, ನಾನು ಅರ್ಚನಾ, ದಾರಿದೀಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ನಮ್ಮ ದೇಶದ ಪ್ರಧಾನಿ ಬಗ್ಗೆ ಹೇಳಬೇಕಂದ್ರ ಒಂದು ಕಡೆ ಪ್ರೀತಿ ಅಭಿಮಾನ ಹೆಚ್ಚಾಗಿದ್ರೆ ಇನ್ನೊಂದು ಕಡೆ ದ್ವೇಷನೂ ಕೂಡ ಹುಡ್ತೈತಿ. ದಶಕಗಳ ಕಾಲ ರಾಜಕೀಯ ಜೀವನದಾಗ ಇದ್ದು ಯಾವುದೇ ಹಗರಣ ಇಲ್ದಂಗ ದೇಶ ಸೇವೆಗೆ ತನ್ನಂತಾನು ತೊಡಗಿಸಿಕೊಂಡು ಮಾದರಿ ರಾಜಕಾರಣಿ ಹಾಗೂ ದೇಶಭಕ್ತನಾಗಿ, ಸನಾತನ ಹಿಂದೂ ಧರ್ಮದ ಆರಾಧಕನಾಗಿ, ಹಿಂದೂ ಧರ್ಮದ ರಕ್ಷಕನಾಗಿ, ಎಲ್ಲರನ್ನೂ ಪ್ರೀತಿಸುವ ಮತ್ತು ಎಲ್ಲರ ಶ್ರೇಯಸ್ಸನ್ನು ಬಯಸುವ ಮಾನವೀಯತೆ ವ್ಯಕ್ತಿ ಅಂತ ದೇಶ ವಿದೇಶದಲ್ಲಿ ಹೆಸರು ಮಾಡಿದಂತಹ ವ್ಯಕ್ತಿ ಅಂದರೆ ತಪ್ಪಾಗ್ಲಾರ್ದು. ಹಾಗಂತ ಮೋದಿಗೆ ವಿರೋಧಿಗಳೇ ಇಲ್ವೇ ಅಂದರೆ ಅದು ತಪ್ಪಾಗ್ತದೆ. ಇವರನ್ನು ಪ್ರೀತಿಸುವವರಿಗಿಂತ ದ್ವೇಷಿಸುವ ಸಂಖ್ಯೆ ಹೆಚ್ಚಿದೆ. ಪ್ರೀತಿಸುವವರ ವೇದನೆ ಒಂದು ಕಡೆ ಆದರೆ ವಿರೋಧಿಗಳ ದುಃಖ ಮತ್ತೊಂದು ಕಡೆ. ವಿರೋಧಿಗಳು ದಶಕಗಳ ಕಾಲ ಬಡವರ, ದೀನದಲಿತರ, ಹಿಂದುಳಿದವರ ಹೆಸರಿನಲ್ಲಿ ದೇಶದ ಚುಕ್ಕಾಣಿ ಹಿಡಿದು ಇವರನ್ನಾಗಲಿ ದೇಶವನ್ನಾಗಲಿ ಅಭಿವೃದ್ಧಿ ಮಾಡದೆ ಹತ್ತಾರು ತಲೆಮಾರ್ಗ ಆಗೋವಷ್ಟು ಲೂಟಿ ಮಾಡಿದ ಇವ್ರ್ಗ ಸರ್ಕಾರದ ಎಲ್ಲ ಸೌಲಭ್ಯ ಅನುಭವಿಸಿ ರಾಜರಂತೆ ಮೆರೆದ ಇವ್ರ್ಗ ದಶಕಗಳ ಕಾಲ ಅಧಿಕಾರ ಇಲ್ದಂಗ ಹುಚ್ಚರಂತಾಗಿದ್ದು ಅಧಿಕಾರಕ್ಕೆ ಏನೆಲ್ಲ ಪ್ರಯತ್ನ ಪಟ್ಟರೂ ಸಾಧಿಸಲಾಗ್ದಂಗ ಮೋದಿಯ ವಿರುದ್ಧ ಅನೇಕ ಹೀನ ಕೃತ್ಯದಲ್ಲಿ ತೊಡಗಿದ್ದಾರ. ಹೀಗಿರುವಾಗ ಮೋದಿಯ ಅಭಿಮಾನಿಗಳು ಮೋದಿ ಎಷ್ಟು ಬುದ್ಧಿವಂತರೋ ಅಷ್ಟೇ ಮೂರ್ಖನೆಂದು ಕರಿತಿದಾರ. ಮೋದಿ ಅಂತಾರಾಷ್ಟ್ರೀಯ ಭದ್ರತೆಗೆ ಒತ್ತು ಕೊಟ್ಟು ದೇಶದ ಒಳಗೆ ಇರುವ ಭಯೋತ್ಪಾದಕರ ಬಗ್ಗೆ ಯಾವುದೇ ತೆರನಾದಂತಹ ಸೂಕ್ತ ಕ್ರಮ ಕೈಗೊಂಡಿಲ್ಲ. ರಾಹುಲ್ ಗಾಂಧಿ ದೇಶದಲ್ಲಿ ಹಾಗೂ ವಿದೇಶದಲ್ಲಿ ಹಾಗೂ ಅವರ ಬೆಟಾಲಿಯನ್ ಮತ್ತು ಇತರ ವಿರೋಧ ಪಕ್ಷದವರು ದೇಶ ವಿರೋಧಿ ಚಟುವಟಿಕೆ ಮಾಡಿದರೂ ಕೂಡ ಅವ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಒಂದೊಂದು ರಾಜ್ಯದಾಗಲೂ ಕೂಡ ಒಂದೊಂದು ಕಾನೂನು ಬಳಕೆಯಾಗ್ತಾ ಇದೆ. ಯಾವುದೇ ಕಾನೂನಿನ ಭಯವಿಲ್ಲ, ನ್ಯಾಯವಾದ ಹೋರಾಟದ ಕ್ರಮವಿಲ್ಲ, ವಾಕ್ ಸ್ವಾತಂತ್ರ್ಯದ ದುರುಪಯೋಗ, ಸಂವಿಧಾನ ವಿರೋಧ ಕೃತ್ಯಗಳು, ಹೀಗೆ ಅನೇಕ ಚಟುವಟಿಕೆಗೆ ಕಡಿವಾಣ ಇಲ್ಲದಂತಾಗಿ ದೇಶ ಅಭದ್ರತೆಯಿಂದ ಕೂಡಿದೆ. ಇದನ್ನು ಹತೋಟಿಗೆ ತರುವಲ್ಲಿ ಮೋದಿ ವಿಫಲರಾಗಿದ್ದಾರೆ. ಮೋದಿಯ ವಿಫಲತೆಯನ್ನು ಒಂದೊಂದಾಗಿ ಹೇಳಬೇಕಂದ್ರ ರೈತರ ಹೆಸರಿನಾಗ ಖಲಿಸ್ತಾನಿ ಭಯೋತ್ಪಾದಕರು ಹಾಗೂ ದೇಶದ ಒಳಗಿರುವ ಭಯೋತ್ಪಾದಕರು, ವಿರೋಧ ಪಕ್ಷದವರು ಸೇರಿ ಕೃಷಿ ಕಾನೂನು ಸರಿ ಇದ್ದರೂ ಉಗ್ರ ಹೋರಾಟ ಮಾಡಿ ಜಗತ್ತಿನಾದ್ಯಂತ ದೇಶದ ಮಾನ ಕಳೆದ್ರು. ಹಾಗೂ ಈ ಹೋರಾಟಕ್ಕೆ ಕೋಟಿ ಕೋಟಿ ಹಣ ಹೊರರಾಷ್ಟ್ರಗಳಿಂದ ಹರಿದು ಬಂದು ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾರಿಗೆ ಬಂತು ಅಂತ ಸೂಕ್ತ ತನಿಖೆ ಮಾಡಿ ಅವರ ಬಗ್ಗೆ ಕಠಿಣ ಕ್ರಮವಾಗಿದ್ರ ಮುಂದೆ ಇಂಥ ಘಟನೆ ಆಗ್ತಿರ್ಲಿಲ್ಲ. ಹೀಗಾಗಿ ದೇಶ ಇತರ ರಾಷ್ಟ್ರಗಳ ಮುಂದೆ ತಲೆ ತಗ್ಗಿಸುವಂಥ ಹಾಗೆ ಮಾಡಿದ ಈ ದೇಶದ್ರೋಹಿಗಳ ವಿರುದ್ಧ ಪ್ರಾಮಾಣಿಕ ಕ್ರಮ ಇಲ್ಲದಂತಾಗಿ ದೇಶದ ಪ್ರಾಮಾಣಿಕ ಬಡ ರೈತರಿಗೆ ಅನ್ಯಾಯ ಆಯಿತು. ಹಾಗೆಯೇ ದೇಶದ ರಾಜ್ಯವಾದ ಪಶ್ಚಿಮ ಬಂಗಾಳ ಪಾಕಿಸ್ತಾನ ಹಾಗೂ ಬಂಗಾಳ ದೇಶಕ್ಕಿಂತಲೂ ಕಡೆಯಾಗಿ ಬಿಟ್ಟಿದೆ. ಅಲ್ಲಿಯ ಸಿ ಎಂ ಮಮತಾ ಬ್ಯಾನರ್ಜಿ ಮಾಡಿದ್ದೇ ಕಾನೂನು, ಆಡಿದ್ದೇ ಆಟ. ಹೊರದೇಶದ ನುಸುಳುಕೋರರ ನುಸುಳಿಕೆ, ಅವರಿಂದ ಮೂಲವಾಸಿಗರ ಮೇಲೆ ಹಲ್ಲೆ, ಪ್ರತಿ ಚುನಾವಣೆಯಾಗಲೂ ಕೂಡ ಕೊಲೆ, ರೇಪು, ಸುಲಿಗೆ, ದಬ್ಬಾಳಿಕೆಯಿಂದ ಚುನಾವಣೆ ನಡೆದರೂ ಕೂಡ ಹಾಗೂ ಪ್ರತಿದಿನ ಹಿಂದೂಗಳ ಮೇಲೆ ಅನ್ಯಾಯವಾದರೂ, ಹಿಂದೂ ಹಬ್ಬಗಳನ್ನ ಆಚರಿಸಲು ಸ್ವತಂತ್ರ ಇಲ್ವಾದರೂ, ಕೇಂದ್ರ ಸರ್ಕಾರ ಯಾವುದೇ ಥರನಾದಂತಹ ಯೋಜನೆಯನ್ನು ಕೊಟ್ಟರು ಅದನ್ನು ವಿರೋಧ ಮಾಡಿ ಬಡ ಜನತೆಗೆ ತಲುಪಿಸದೆ ಅನ್ಯಾಯ ಮಾಡುವ ಈಕೆಯ ಬಗ್ಗೆ ಯಾವುದೇ ಕ್ರಮ ಆಗ್ತಿಲ್ಲ. ಇದು ಮೋದಿಯ ಹೇಡಿತನ ಅಲ್ಲದೆ ಮತ್ತೇನು? ಇನ್ನು ಮುಂದೆ ಹೋಗಿ ನೋಡೋದಾದರೆ ದಿಲ್ಲಿಯಲ್ಲಿ C A A N R C ಕಾನೂನು ಯಾರಿಗೂ ತೊಂದರೆ ಇಲ್ಲ ಅಂತ ಹೇಳುವ ನೀವು ದಿಲ್ಲಿಯಲ್ಲಿ ಅದೇ ದೇಶದ್ರೋಹಿಗಳು ತಿಂಗಳುಗಟ್ಟಲೆ ಹೋರಾಟ ಮಾಡಿ ಅಮಾಯಕ ಸರ್ಕಾರಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಮರಣ ಹೊಂದಿ ದೇಶದ ಮಾನ ಕಳೆಯುವಲ್ಲಿ ತೊಡಗಿದರು. ಈ ಕೃತ್ಯಕ್ಕೆ ವಿದೇಶದಿಂದ ಕೇಜ್ರಿವಾಲ ಕೋಟಿ ಕೋಟಿ ಹಣ ಪಡೆದು ದಂಗೆಗೆ ಪ್ರೋತ್ಸಾಹಿಸಿದ ಇವನ ಬಗ್ಗೆ ಯಾವುದೇ ರೀತಿಯ ಕಠಿಣ ಕ್ರಮ ಜರುಗಿಸಲು ವಿಫಲವಾದ ಮೋದಿ ಮತ್ತೆ ಮತ್ತೆ ಇಂಥ ಘಟನೆ ದೇಶದಾದ್ಯಂತ ನಡೆಯಲು ಅವಕಾಶ ಕೊಟ್ಟ ಮೋದಿಯ ಇನ್ನೊಂದು ಮೂರ್ಖತನ ಅಲ್ಲದೆ ಮತ್ತೇನ್ರಿ? ಇನ್ನು ಕೇರಳದ ಕತೆ ಕೇಳಿದ್ರ ಆಘಾತದ ವಿಷಯ. ಕೇರಳವು ಈಗಾಗಲೇ ಮುಸ್ಲಿಮರ ರಾಷ್ಟ್ರವಾಗಿದೆ ಅನ್ನೋ ಅನುಮಾನವಾಗಿ ಬಿಟ್ಟಿದೆ. ಅಲ್ಲಿಯ ಸರ್ಕಾರ ಭಯೋತ್ಪಾದಕರಿಗೆ ಯಾವುದೇ ಕ್ರಮ ಜರುಗಿಸದೆ ಭಯೋತ್ಪಾದಕರ ತವರು ಮನೆ ಆಗಿದೆ. ಅಲ್ಲಿ ಬಹಿರಂಗವಾಗಿ ಹಿಂದೂಗಳನ್ನು ಕೊಲ್ತೇವೆ ಅಂತ ಹೇಳಿದ್ರು, ಕೊಂದ್ರು. ಹಾಗೆ ಎರಡು ಸಾವಿರದ ನಲವತ್ತೇಳಕ್ಕೆ ಸಿರಿಯಾ ಕಾನೂನು ಜಾರಿಗೆ ತಂದು ಇದನ್ನು ಮುಸ್ಲಿಂ ರಾಷ್ಟ್ರ ಅಂತ ಮಾಡ್ತೇವೆ ಅಂತ ಬಹಿರಂಗವಾಗಿ ಹೇಳಿಕೊಂಡ್ರು. ಯಾರು ಏನೂ ಮಾಡದ ಸ್ಥಿತಿ ಬಂದ್ ಬಂದಿದೆಯಾದರೂ ಕೇಂದ್ರ ಸರ್ಕಾರ ಇಲ್ಲಿಯ ಸರ್ಕಾರಕ್ಕೆ ಯಾವುದೇ ಸೂಕ್ತ ಕ್ರಮ ಇಲ್ಲದೆ ಇರುವುದು ಮೋದಿಯ ಉದ್ದೇಶವಾದರೂ ಏನು? ಹೀಗೆ ಕರ್ನಾಟಕದಲ್ಲಿಯೂ ಇಲ್ಲಿಯ ರಾಜಕಾರಣಿಗಳು ದೇಶ ವಿರೋಧಿಗಳಿಗೆ ಮತ್ತು ಭಯೋತ್ಪಾದಕರಿಗೆ ಬೆಂಬಲ ನೀಡುವ ಕೃತ್ಯ ಮಾಡಿದ್ರು. ಇಲ್ಲಿಯೂ ಯಾವುದೇ ಕ್ರಮ ಮೋದಿ ಮಾಡಲಿಲ್ಲ. ಹೀಗೆ ದೇಶದ ತುಂಬ ಅನೇಕ ಘಟನೆಗೆ ಮೋದಿಯಾಗಲಿ ಗೃಹ ಮಂತ್ರಿ ಅಮಿತ್ ಶಾ ಆಗಲಿ ಮಾಡುತ್ತಿರುವುದಾದರೂ ಏನು ಅಂತ ಜನರ ಪ್ರಶ್ನೆಯಾಗಿದೆ.
ಬರೀ ಯೋಜನೆ ಅನುಷ್ಠಾನ ಮಾಡೋದು, ಭಾಷಣ ಮಾಡೋದು ಅಲ್ಲ, ಇಂಥ ದೇಶದ್ರೋಹ ಕೃತ್ಯಕ್ಕೆ ಕಡಿವಾಣ ಹಾಕೋದು ಕೂಡ ಮುಖ್ಯವಾಗ್ತೈತಿ. ಮೋದಿಯ ಮಹಾ ಮೂರ್ಖತನಕ್ಕೆ ಇನ್ನೊಂದು ಉದಾಹರಣೆ ಅಂದ್ರ ಮೋದಿ ಬುದ್ಧಿವಂತನ ಅಥವಾ ಮೂರ್ಖನ ಒಂದು ತಿಳಿಯದಂತಾಯಿತು. ಮೋದಿ ಪ್ರಥಮವಾಗಿ ಪಿ ಎಂ ಆದಾಗ ಜನ ಸಂಪೂರ್ಣ ಮೆಜಾರಿಟಿ ನೀಡಿದ್ದರು. ಆವಾಗ ಕೆಲ ಕಾನೂನನ್ನು ಜಾರಿಗೆ ತಂದರು. ಇನ್ನೂ ಕೆಲ ಕಾನೂನು ತರುವ ಯೋಜನೆ ಇತ್ತು. ಅವುಗಳಲ್ಲಿ ಕೆಲವೊಂದನ್ನು ತಂದರೂ ಇನ್ನೂ ಅನೇಕ ಪ್ರಮುಖ ಕಾನೂನು ತರುವ ಯೋಚನೆ ಇದ್ದ ಮೋದಿ ಎರಡನೇ ಬಾರಿ ಮೊದಲಿಗಿಂತ ಹೆಚ್ಚಿನ ಬಹುಮತ ಇದ್ದ ಅವಧಿಯಲ್ಲಿ ಎಲ್ಲವನ್ನೂ ತಂದು ಬಿಡಬೇಕಿತ್ತು. ಅವುಗಳನ್ನು ತರದೆ ಉಳಿಸಿಕೊಂಡು ಈಗ ಏಕರೂಪ ಕಾನೂನು, ಜನಸಂಖ್ಯೆ ನಿಯಂತ್ರಣ ಕಾನೂನು, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೋರಾಟ. ಮೋದಿ ಇನ್ನೊಬ್ಬರ ಗುಲಾಮಗಿರಿಯಲ್ಲಿ ತರಲು ಹೊರಟ ಮೋದಿಯನ್ನು ಬುದ್ಧಿವಂತ ಅನ್ಬೇಕೋ ಅಥವಾ ಮೂರ್ಖ ಅನ್ಬೇಕೋ ತಿಳಿಯದಂತಾಗಿದೆ. ಮೋದಿಯವರೇ, ನೀವೊಬ್ಬರೇ ಪ್ರಾಮಾಣಿಕರಾಗಿ ದೇಶಭಕ್ತರಾದ್ರ ಸಾಲದ್ರಿ, ಅದಕ್ಕೆ ಪೂರಕವಾಗಿ ಕಠಿಣ ಆಡಳಿತವೂ ಬೇಕಾಗ್ತೈತ್ರಿ. ಇನ್ನಾದರೂ ಮೋದಿ ಬರೀ ಭಾಷಣ ಬಿಟ್ಟು ದೇಶದ ಆಂತರಿಕ ಭದ್ರತೆಗೆ ಒತ್ಕೊಟ್ಟು ನಗರ ನಕ್ಸಲರ ಕಡೆಗ ಹೆಚ್ಚಿನ ಗಮನ ಹರಿಸಿ ದೇಶವನ್ನು ಭದ್ರಗೊಳಿಸ್ಲಿ, ಉಳಿದ ಕಾನೂನನ್ನು ಎಲ್ಲರ ಮನವೊಲಿಸಿ ಕಾರ್ಯರೂಪಕ್ಕೆ ತರಲಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಬಂಧುಗಳಿಗೆ ಶೇರ್ ಮಾಡಿರಿ.